ನಮಸ್ತೆ ವೀಕ್ಷಕರೇ, welcome back to my channel. So Upendra ಅವ್ರ ಸಿನಿಮಾ ಅಂತ ಹೇಳಿದ್ರೆ ಅದನ್ನು ಚೆನ್ನಾಗಿದೆಯಾ ಅಥವಾ ಚೆನ್ನಾಗಿಲ್ವಾ ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಜಸ್ಟ್ ನಿಮಗೆ ಅರ್ಥ ಆಯ್ತಾ ಅಥವಾ ಅರ್ಥ ಆಗಿಲ್ವಾ ಅಂತ ಮಾತ್ರ ಹೇಳ್ಬೋದು. ಸೊ ಮೂವಿ ಅಂತೂ ನೋಡಾಗಿದೆ, ಬನ್ನಿ ಸಿನಿಮಾದ ಬಗ್ಗೆ ಸ್ವಲ್ಪ ಮಾತಾಡೋಣ. ಸೊ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋನ ಫುಲ್ ನೋಡಿ, ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ಎಲ್ಲೂ ಕೂಡ ಸಿನಿಮಾ ಕಂಟೆಂಟ್ನ ಜಾಸ್ತಿ ಬಿಟ್ಕೊಡದೆ ಥಿಯೇಟರ್ಗೆ ಕರೆಸಿದ್ದು ಒಳ್ಳೇದಾಯಿತು ಅಂತ ಅನ್ನಿಸ್ತು. ಅದರಲ್ಲೂ Upendra ಅವರ ಡೈರೆಕ್ಷನ್ ಅಂದ್ರೇ ಕ್ಯೂರಿಯಾಸಿಟಿ, ಏನು ಮಾಡಿದಾರಪ್ಪ, ಏನಿದೆ, ಯಾರ್ಯಾರಿದ್ದಾರೆ ಅಂತ ತುಂಬಾ ಪ್ರಶ್ನೆ ಇತ್ತು. ಸೊ ಇದೊಂದು ಪ್ರಾಪರ್ Upendra ಅವರ ಸಿನಿಮಾ ಅಂತಲೇ ಹೇಳ್ಬೋದು. ಅವರ ಪ್ರತಿ ಸಿನಿಮಾದಲ್ಲೂ ಒಂದೊಂದು ಯೂನಿಕ್ ಪ್ರೆಸೆಂಟೇಷನ್ ಇದ್ದೇ ಇರುತ್ತೆ. ಅದರಲ್ಲೂ ಸ್ಟಾರ್ಟಿಂಗ್ ಒಂದು ಹತ್ತು ನಿಮಿಷ ನನಗೆ ಇದು ಇದು ಆ್ಯಕ್ಚುಲಿ Upendra ಅವರ ಸಿನಿಮಾ ಅಂತ ಅನ್ನಿಸ್ತು. ಬರೀ ತಲೆಗೆ ಹುಳ ಬಿಟ್ಕೊಂಡೇ ಮೂವಿನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರತಿ ಸೀನಲ್ಲೂ ಡೀಪ್ ಮೀನಿಂಗ್ ನಿಮಗೆ ಅರ್ಥ ಆಗದೆ ಇದ್ರೂ ಕೂಡ ಆ ಸೀನ್ ಕನ್ವೆ ಮಾಡಬೇಕಾಗಿದ್ದ ಮೇಯ್ನ್ ವಿಚಾರ ಅದು ನಿಮಗೆ ತಲುಪಿರುತ್ತೆ. ತುಂಬಾ ಕಾನ್ಸಂಟ್ರೇಷನ್ ಮಾಡಿ ಮೂವಿನ ನೋಡಿದರೆ ಅರ್ಥ ಆಗುತ್ತೆ. ಅದು ಕೂಡ ಅವರವರ ಪರ್ಸೆಪ್ಷನ್ಗೆ ತಕ್ಕ ಹಾಗೆ, ಅವರವರ ಇಂಟೆಲಿಜೆನ್ಸ್ಗೆ ತಕ್ಕ ಹಾಗೆ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ಸೊ ಒಂದು ಸಿನಿಮಾ ಅಂತ ಹೇಳಿದ್ರೆ ಕೆಲವೊಂದು ನಿಮಗೆ ಮಜಾ ಕೊಡ್ಬೋದು, ಹಾಗೆ ಕೆಲವೊಂದು ನಿಮಗೆ ಮಜಾ ಕೊಡದೆ ಕೂಡ ಇರಬಹುದು. ಬಟ್ ಉಪಯೋಗಕ್ಕೆ ಬರಲ್ಲ ಅಂತ ಅನ್ನೋ ಥರ ಯಾವುದೇ ಸೀನ್ ಕೂಡ ಇರಲಿಲ್ಲ. ಹಾಗೆ ನನಗೆ ಸಿನಿಮಾದಲ್ಲಿ ತುಂಬಾ ಕಾಡಿದ್ದು ಅಂತ ಹೇಳಿದ್ರೆ ಡೈಲಾಗ್ಗಳು. ಯಾವುದಕ್ಕೂ ನಿಮಗೆ ಹೇಳಿ ಕ್ಯೂ ನಿಮ್ಮ ಕ್ಯೂರಿಯಾಸಿಟಿನ ಕಡಿಮೆ ಮಾಡಲ್ಲ. ಸೊ ದಯವಿಟ್ಟು ನೀವೇ ಥಿಯೇಟರ್ಗೆ ಹೋಗಿ ನೋಡಿ. ಸೊ ಮೂವಿನ ನೋಡಬೇಕಾದ್ರೆ ನೀವು ಆ ಮೂವಿಲೇ ಬರ್ತಾ ಇರೋ ಕ್ಯಾರೆಕ್ಟರ್ ನೀವೇ ಅಂತ ಹೇಳ್ಕೊಂಡು ಇಮ್ಯಾಜಿನೇಷನ್ ಮಾಡಿ ನೋಡಿದಾಗ ನಿಮಗೆ ತು ಮೂವಿ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ನನಗೆ ಪರ್ಸ್ನಲಿ ಅನಿಸಿದ್ದು. ಫಸ್ಟ್ ಹಾಫ್ ನನಗೆ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ ಪ್ರಪಂಚ ತೋರಿಸಿದ್ದು, ಅಲ್ಲಿ ಒಂದು ಜಾಗ ತೋರಿಸಿದ್ದು ಎಲ್ಲ ಕೂಡ ನನಗೆ ಇಷ್ಟ ಆಯಿತು. ಹಾನೆಸ್ಟಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಸಿನಿಮಾ ಮುಗ್ದಿದ್ದೇ ಗೊತ್ತಾಗಿರಲಿಲ್ಲ. ಎಲ್ಲೂ ಕೂಡ ಮೂವಿ ಲೆಂತ್ ಇದೆ ಅಂತ ನಂಗೆ ಅನ್ನಿಸ್ಲಿಲ್ಲ. ತುಂಬ ಇಂಟ್ರೆಸ್ಟಿಂಗ್ ಆಗಿ ತೋರಿಸಿದ್ದಾರೆ. ಸೊ ಸಿನಿಮಾದಲ್ಲಿ ಈಗಿನ ಕಾಲದಲ್ಲಿ ಜನ ಹೇಗಿದ್ದಾರೆ, ಹಾಗೆ ಸಮಾಜ ಹೇಗಿದೆ ಅಂತ ಎಲ್ಲ ತೋರಿಸಿದ್ದಾರೆ. ಹಾಗೆ ಸೆಕೆಂಡ್ ಹಾಫಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ಯಾವ ಥರ ಜನಗಳು ಫೋನ್ಗೆ ಅಡಿಕ್ಟ್ ಆಗಿದ್ದಾರೆ, ಹಾಗೆ ಕರಪ್ಷನ್ಸ್ ಹೇಗೆ ನಮ್ಮನ್ನು ಹಾಳು ಮಾಡ್ತಿದೆ ಅಂತ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿ ತೋರಿಸಿ, ಮನುಷ್ಯ ತನ್ನ ಬ್ರೈನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ Upendra ಅವರು ತುಂಬಾ ಕ್ಲೆವರ್ ಆಗಿ ತೋರಿಸ್ಕೊಟ್ಟಿದ್ದಾರೆ ಈ ಮೂವಿಯಲ್ಲಿ. ಹಾಗೆ ನಾವು ಮನುಷ್ಯರು ಪ್ರಕೃತಿನ ಹೇಗೆ ಹಾಳು ಮಾಡಿದ್ದೀವಿ ಅನ್ನೋದನ್ನ ಕೂಡ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಕೆಲವೊಬ್ರಿಗೆ ಮೂವಿ ಒಂದ್ಸಲ ನೋಡಿದ್ರೆ ಅರ್ಥ ಆಗುತ್ತೆ, ಕೆಲವೊಬ್ರಿಗೆ ಎರಡು ಮೂರು ಸಲ ನೋಡಿದಾಗ ಆಮೇಲೆ ಅರ್ಥ ಆಗುತ್ತೆ ಅದರ ಕಾನ್ಸೆಪ್ಟ್ ಏನಿದೆ, Upendra ಅವರು ಏನು ಕನ್ವೆ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ಕೊನೆಯದಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಮೂವಿಯಲ್ಲಿ ಮೊದಲೇ ತೋರಿಸಿರೋ ಹಾಗೆ, ಸೊ ನೀವು ಏನಾದರೂ ಬುದ್ಧಿವಂತರಾಗಿದ್ದರೆ ದಯವಿಟ್ಟು ಮೂವಿನ ನೋಡೋಕ್ಕೆ ಹೋಗಬೇಡಿ. ಸೊ ನನಗಂತೂ ಮೂವಿ ತುಂಬಾ ಇಷ್ಟ ಆಯಿತು. ಸೊ ನಿಮಗೂ ಇಷ್ಟ ಆಗಿದೆಯಾ ಇಲ್ವಾ, ನೀವು ಹೋಗಿ ಮೂವಿ ನೋಡಿದ್ರೆ ಇಲ್ವಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ.